ಕರ್ನಾಟಕ ರಾಜಕಾರಣದಲ್ಲಿ ಮಹಾ ದಾಖಲೆ ಬರೆಯೋದಕ್ಕೆ ಸಿಎಂ ಸಿದ್ದರಾಮಯ್ಯ ಸಜ್ಜಾಗ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿ, ಆ ಕ್ರಾಂತಿ, ಈ ಕ್ರಾಂತಿ, ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ಬಿಡ್ತಾರೆ ಅನ್ನೋ ಒಂದು ಅಂತೆ ಕಂತೆ ತಲೆ ಬುಡ ಇಲ್ಲದಂತಹ ವಿಚಾರಗಳನ್ನು ಮಾಧ್ಯಮಗಳು ವೈಭವೀಕರಿಸ್ತಾ ಇದ್ದಾವೆ. ಆದರೆ ದೆಹಲಿ ಮಟ್ಟದಲ್ಲಿ ನಡೆದಿರೋ ವಿಚಾರನೇ ಬೇರೆ. ಕಾಂಗ್ರೆಸ್ ಹೈಕಮಾಂಡ್ ಖಡಕ್ ಆಗಿ ಹೇಳಿದೆ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕಾಗಲ್ಲ, ಅವರು ಮುಂದಿನ ಲೋಕಸಭಾ ಚುನಾವಣೆಗೂ ನಮ್ಮ ಪಕ್ಷಕ್ಕೆ ಅನಿವಾರ್ಯವಾಗಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂದರೆ ಸಿದ್ದರಾಮಯ್ಯನಂತಹ ನಾಯಕರ ಸಪೋರ್ಟ್ ಬೇಕೇ ಬೇಕು. ಅಂತಹ ವ್ಯಕ್ತಿಯನ್ನು ನಾವು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕಾಗದೇ ಇಲ್ಲ. ಏನು ಮಾತಾಡಬೇಡಿ, ಸಿದ್ದರಾಮಯ್ಯನವ್ರನ್ನ ಫಾಲೋ ಮಾಡ್ಕೊಂಡೋಗಿ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ಖಡಕ್ಕಾಗಿ ಸೂಚನೆಯನ್ನು ಕೊಟ್ಬಿಟ್ಟಿದೆ. ಆದರೂ ಕೂಡ ಕೆಲ ಮಾಧ್ಯಮಗಳು ಹೇಗಾದರೂ ಮಾಡಿ ಈ ಸರ್ಕಾರ ಬಿದ್ದೋಗ್ಬಿಡ್ಬೇಕು, DK Shivakumar ಮುಖ್ಯಮಂತ್ರಿ ಆಗ್ಬಿಡ್ಬೇಕು, ಆಗ ಸಿದ್ದರಾಮಯ್ಯ ತಲೆಕೆಟ್ಟು ಈ ಸರ್ಕಾರವನ್ನು ಬೀಳಿಸ್ಬಿಡ್ಬೇಕು ಅಂತಾನೆ ಅವರ ಮನಸ್ಸಿನಲ್ಲಿ ಇರೋದು, ಅದನ್ನೇ ಅವರು ಮಾಡ್ತಾ ಇರೋದು. ಆದರೆ ಇದು ಯಾವುದು ಆಗಲ್ಲ ಅಂತ ಕಾಂಗ್ರೆಸ್ನಲ್ಲಿರುವಂತಹ ಎಲ್ಲ ನಾಯಕರಿಗೂ ಗೊತ್ತು, DK Shivakumar ಅವ್ರಿಗೂ ಗೊತ್ತು, ಸಿದ್ದರಾಮಯ್ಯನವ್ರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು ಇದು ಅಸಾಧ್ಯವಾದದ್ದು ಅಂತ. ಆದರೂ ಕೂಡ ಸುಮ್ಮನೆ ಸುದ್ದಿಯನ್ನು ಮಾಡ್ತಾಯಿದ್ದಾರೆ. ಅದು ಒಂದು ಕಡೆ. ಇಷ್ಟೆಲ್ಲ ಗೋಜಲು ಗದ್ದಲಗಳ ನಡುವೆ ಸಿದ್ದರಾಮಯ್ಯನವರು ಒಂದು ಮಹಾ ದಾಖಲೆ ಬರೆಯೋದಕ್ಕೆ ರೆಡಿಯಾಗಿದ್ದಾರೆ. ಅದು ಕರ್ನಾಟಕದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾದವರು ಎಂಬ ಕೀರ್ತಿಗೆ ಸಿದ್ದರಾಮಯ್ಯನವರು ಪಾತ್ರರಾಗ್ತಾ ಇದ್ದಾರೆ. ಅದಕ್ಕೆ ದಿನಗಣನೆ ಕೂಡ ಶುರುವಾಗಿದೆ. ಕೇವಲ 50 ದಿನ ಬಾಕಿ ಇದೆ. ಇನ್ನು 50 ದಿನ ಹೋದರೆ, ಅಂದರೆ ಜನವರಿ 20ನೇ ತಾರೀಕು 2026ಕ್ಕೆ ಸಿದ್ದರಾಮಯ್ಯನವರು ಬಹುದೊಡ್ಡ ದಾಖಲೆಯನ್ನು ಬರೀತಾ ಇದ್ದಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾದವರು ಎಂಬ ಕೀರ್ತಿಗೆ ಸಿದ್ದರಾಮಯ್ಯನವರು ಭಾಜನರಾಗ್ತಾ ಇದ್ದಾರೆ. ಇಲ್ಲಿಯವರೆಗೂ ಆ ದಾಖಲೆ ಇದ್ದದ್ದು ದೇವರಾಜ ಅರಸು ಅವರ ಹೆಸರಿನಲ್ಲಿ. ದೇವರಾಜ ಅರಸು ಅವರು 7 ವರ್ಷ 239 ದಿನ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಅನುಭವಿಸಿರ್ತಾರೆ. ಅದಾದ ನಂತರ ನಿಜಲಿಂಗಪ್ಪನವರಿದ್ದರು ಇಷ್ಟು ದಿನ, ಅವರು 7 ವರ್ಷ 175 ದಿನ ಮುಖ್ಯಮಂತ್ರಿಯಾಗಿದ್ದರು. ಅದಾದ ನಂತರ ರಾಮಕೃಷ್ಣ ಹೆಗಡೆಯವರು ಮೂರನೇ ಸ್ಥಾನದಲ್ಲಿರ್ತಾರೆ, 5 ವರ್ಷ 216 ದಿನ. ಯಡಿಯೂರಪ್ಪನವರು 5 ವರ್ಷ 82 ದಿನ ಇದ್ದರು. ಈಗ ಸಿದ್ದರಾಮಯ್ಯನವರು, ಯಡಿಯೂರಪ್ಪ, ರಾಮಕೃಷ್ಣ ಹೆಗಡೆ, ನಿಜಲಿಂಗಪ್ಪ ಈ ಮೂವರ ದಾಖಲೆಯನ್ನು ಮುರಿದಾಗಿದೆ. ಈಗ ಉಳಿದಿರೋದು ದೇವರಾಜ ಅರಸು ಅವರ ದಾಖಲೆ. ದೇವರಾಜ ಅರಸು ಅವರು 7 ವರ್ಷ 239 ದಿನ ಅಧಿಕಾರವನ್ನು ಅನುಭವಿಸಿದ್ರು ಮುಖ್ಯಮಂತ್ರಿಯಾಗಿ. ಸಿದ್ದರಾಮಯ್ಯನವರು ಮೊನ್ನೆಗೆ 7 ವರ್ಷ 187 ದಿನವನ್ನು ಪೂರೈಸಿದ್ದಾರೆ. ಜನವರಿ 20ನೇ ತಾರೀಕಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ 7 ವರ್ಷ 240 ದಿನ ಆಗತ್ತೆ. ಜನವರಿ 19ಕ್ಕೆ 7 ವರ್ಷ 239 ದಿನ, ಅವತ್ತಿಗೆ ದೇವರಾಜ ಅರಸು ಅವರ ದಾಖಲೆ ಸರಿಗಟ್ಟದಂಗೆ ಆಗತ್ತೆ. ಜನವರಿ 20ಕ್ಕೆ ದೇವರಾಜ ಅರಸು ದಾಖಲೆಯನ್ನು ಮುರಿತಾರೆ. ಈ ದಾಖಲೆಯತ್ತ ಸಿದ್ದರಾಮಯ್ಯನವರು ಚಿತ್ತ ಹರಿಸಿರೋದು. ಹೀಗಾಗಿ ಸಿದ್ದರಾಮಯ್ಯನವರು ಯಾವುದೇ ಟೆನ್ಷನ್ ಇಲ್ಲದೇ ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಮಾಧ್ಯಮದಲ್ಲಿ ನೋಡಿದಾಗ ಓ ಏನೋ ನಾಳೆನೇ ಮುಖ್ಯಮಂತ್ರಿ ಬದಲಾಗ್ಬಿಡ್ತಾರೇನೋ ಅನ್ನೋ ಅಷ್ಟರ ಮಟ್ಟಿಗೆ ಸುದ್ದಿಯನ್ನು ತೋರಿಸ್ತಾ ಇದ್ದಾರೆ. ಆದರೆ ಅಲ್ಲಿ ಏನೂ ನಡೆದೇ ಇಲ್ಲ. ನಡೆದಿಲ್ಲ ಅಂದರೆ ಹೋಗಿ ಕೇಳಿದ್ದಾರೆ, ಮುಖ್ಯಮಂತ್ರಿ ಬದಲಾಯಿಸಬೇಕಾ, ಅಧಿಕಾರ ಹಸ್ತಾಂತರ. ಆಗ ಕಾಂಗ್ರೆಸ್ ಹೈಕಮಾಂಡ್ ಖಡಕ್ಕಾಗಿ ಹೇಳ್ಬಿಟ್ಟಿದೆ, ಇಲ್ಲ ಇಲ್ಲ ಸದ್ಯಕ್ಕಂತೂ ಸಾಧ್ಯವಿಲ್ಲ, 2026 ಬರಲಿ ನೋಡೋಣ ಅನ್ನೋ ಒಂದು ಮಾತನ್ನು ಹೇಳಿರೋದು. ಆದರೆ ಏನು ತೋರಿಸ್ತಾ ಇದ್ದಾರೋ ನವೆಂಬರ್ ಕ್ರಾಂತಿ ಅದು ಇದು ಅದೆಲ್ಲ ಸಾಧ್ಯವೇ ಇಲ್ಲ ಅಂತೇಳಿ ರಾಜಕೀಯ ವಿಶ್ಲೇಷಕರು ಕೂಡ ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. ಯಾಕಂದರೆ ಸಿದ್ದರಾಮಯ್ಯ ಮುಂದಿನ ಲೋಕಸಭಾ ಚುನಾವಣೆಗೂ ಅನಿವಾರ್ಯ ಆಗಿದ್ದಾರೆ. ನರೇಂದ್ರ ಮೋದಿಯವರ ವಿರುದ್ಧ ತೊಡೆ ತಟ್ಟಬೇಕು ಅಂದರೆ ಸಿದ್ದರಾಮಯ್ಯನಂತಹ ನಾಯಕ ಬೇಕು, ಇಡೀ ದೇಶಾದ್ಯಂತ ಸಿದ್ದರಾಮಯ್ಯನವರು ಸಂಚಾರ ಮಾಡಬೇಕು ಅನ್ನೋವಂಥ ಕಾಲದಲ್ಲಿ ಸಿದ್ದರಾಮಯ್ಯನವ್ರನ್ನ ಹೇಗೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬಿಡ್ತಾರೆ? ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬಿಟ್ರೆ ಹೋಗಲಿ, ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬರುವಂತಹ ಸರ್ಕಾರ ಹೆಚ್ಚು ದಿನ ಇನ್ನೂ 2.5 ವರ್ಷ ಪೂರೈಸೋಕ್ಕಾಗತ್ತಾ, ಸಾಧ್ಯನಾ ಅನ್ನೋ ಒಂದು ವಿಶ್ಲೇಷಣೆ ಕೂಡ ಶುರುವಾಗಿದೆ. ಅದನ್ನೆಲ್ಲ ನೋಡಿದಾಗ ಸಿದ್ದರಾಮಯ್ಯನವ್ರನ್ನ ದೂರ ಇಟ್ಟು ಸರ್ಕಾರ ಮುಂದುವರಿಯೋಕ್ಕಾಗಲ್ಲ. ಕಮ್ಮಿ ಅಂದರೆ 6-7 ತಿಂಗಳು, ಒಂದು ವರ್ಷದೊಳಗಡೆ ಅಷ್ಟೇ, ಆಮೇಲೆ ಆ ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ ಸಾಮಾನ್ಯ ಜ್ಞಾನ ಇರುವಂತಹ ಪ್ರತಿಯೊಬ್ಬರು ಕೂಡ ಊಹೆಯನ್ನು ಮಾಡ್ಬೋದು. ಅಂಥದ್ರಲ್ಲಿ ಹೈಕಮಾಂಡ್ ಇಂತಹ ದೊಡ್ಡ ರಿಸ್ಕ್ಗೆ ಯಾಕೆ ಕೈ ಹಾಕತ್ತೆ? ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೆಳಗಿಳಿಸಿದ್ರೆ ಅಹಿಂದ ವರ್ಗದ ಮತಗಳು ಛಿದ್ರ ಛಿದ್ರವಾದಂತೆ ಲೆಕ್ಕ. ಅಹಿಂದ ವರ್ಗದ ಮತದಾರರು ಖಂಡಿತವಾಗಿ ಕಾಂಗ್ರೆಸ್ ಪಕ್ಷದಿಂದ 60% ದೂರ ಆಗ್ಬಿಡ್ತಾರೆ ಸಿದ್ದರಾಮಯ್ಯನವರ ಕಾರಣದಿಂದ. ಇದೆಲ್ಲವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಗೊತ್ತಿದೆ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಇಳಿಸುವಂತಹ ದುಸ್ಸಾಹಸಕ್ಕೆ ಕಾಂಗ್ರೆಸ್ ಪಕ್ಷ ಕೈ ಹಾಕೋದಿಲ್ಲ. ಹೀಗಾಗಿ ಸಿದ್ದರಾಮಯ್ಯನವರು ಕೂಡ ಯಾವುದೇ ಟೆನ್ಷನ್ ಮಾಡ್ಕೊಳ್ಳದೆ ಮುಂದಿನ ದಾಖಲೆಯತ್ತ ಹೆಜ್ಜೆ ಇಡ್ತಾ ಇದ್ದಾರೆ. 2026 ಜನವರಿ 20ನೇ ತಾರೀಕಿಗೆ ಸಿದ್ದರಾಮಯ್ಯ ಕರ್ನಾಟಕ ರಾಜಕಾರಣದಲ್ಲಿ ಬಹುದೊಡ್ಡ ದಾಖಲೆಯನ್ನು ಬರೀತಾ ಇದ್ದಾರೆ. ಅದು ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾದವರು ಎಂಬ ಕೀರ್ತಿಗೆ ಪಾತ್ರರಾಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮಾಡುವಂತಹ ಈ ದಾಖಲೆಯನ್ನು ನಾವು ಕಣ್ತುಂಬ್ಕೋಬೇಕು ಅಂತೇಳಿ ಈಗ ಸಮಸ್ತ ಅಹಿಂದ ವರ್ಗ ಕೂಡ ಕಾಯ್ತಾ ಇದೆ. ಹೀಗಾಗಿ ಏನು ನಡೀತಾ ಇದೆ ನವೆಂಬರ್ ಕ್ರಾಂತಿ ಅದು ಇದು ಅದೆಲ್ಲವೂ ಟುಸ್ಸಾಗತ್ತೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಲ್ಲಿ ಆರಾಮಾಗಿ ಮುಂದುವರಿತಾರೆ ಅನ್ನೋದೇ ರಾಜಕೀಯ ವಿಶ್ಲೇಷಕರ ಮಾತು.